Hi hello, welcome back to my YouTube channel. ಹೇಗಿದ್ರು friends ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ನನ್ನ ವೀಡಿಯೋನ ಪ್ಲೀಸ್. ನೀವು ನನಗೆ ಸಪೋರ್ಟ್ ಮಾಡಲೇಬೇಕು. ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಂಗೆ ವ್ಯೂಸ್ ಆಗುತ್ತೆ. ಪ್ಲೀಸ್ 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 ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಏನಿದೆ, ಏನೆಲ್ಲ ಸ್ಪೆಷಲ್ ಇದೆ, ಮೋಜು ಮಸ್ತಿ ಎಂಜಾಯ್ ಅಂತ ಬಂದಿದೆ. ಇವತ್ತಿನ ವಿಡಿಯೋ ಫುಲ್ ಹಳದಿ ಶಾಸ್ತ್ರದ್ದೇ ಇದೆ ನೋಡಿ. ಬನ್ನಿ ನೋಡೋಣ. ನಾವಿಲ್ಲಿ ಹಳದಿ ಶಾಸ್ತ್ರಕ್ಕೆ ಅರಶಿನ ಅಂತ ಕಲಸಿಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಇದನ್ನು ಬೆಳಗ್ಗೆ ಕಲಸಿಡ್ಬೇಕಿತ್ತು. ನಾವೇನೇನೋ ಸ್ವಲ್ಪ ಫೋಟೋಸು ವೀಡಿಯೋಸ್ ಅಂತ ಏನೇನೋ ಮಾಡಿ ಒಂದು ಸ್ವಲ್ಪ ಲೇಟ್ ಮಾಡ್ಕೊಂಡ್ಬಿಟ್ವಿ. ಸೊ ಹಂಗಾಗಿ ಇವಾಗ ಕಲಸಿಡ್ತಾ ಇದ್ದೀನಿ. ಅದರಲ್ಲಿ ಬೇರೆ ನಮ್ಮ ಚಿನ್ನು ಮತ್ತು ನಮ್ಮ ಬ್ರೋ ಎಲ್ಲ ಏನೇ ಊರಿಗೆ ಹೋಗಿದ್ರಲ್ವ, ಅವರು ಬರೋವರೆಗೂ ನಾವು ವೇಟ್ ಮಾಡಲೇಬೇಕಿತ್ತು. ಯಾಕಂದರೆ ನಮಗೂ ಅವಳ ಬಿಟ್ಟು, ನಮ್ಮ ಬ್ರದರ್ನ ಬಿಟ್ಟು ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ. ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ, ನಾವು ಅವ್ರು ಬಂದಮೇಲೆ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಅಲ್ಲಿವರೆಗೂ ನಾವು ವೀಡಿಯೋಸು ಫೋಟೋಸ್ ಅಂತ ಸಖತ್ ಎಂಜಾಯ್ ಮಾಡಿದ್ವಿ ನಾವಾದರೆ. ಬಟ್ ಇನ್ನು ನಮ್ಮ ಚಿನ್ನು ನಮ್ಮ ಜೊತೆ ಇರಲಿಲ್ಲ. ಅವಳು ತುಂಬ, ಅವಳನ್ನ ಮಾತ್ರ ತುಂಬ ಮಿಸ್ ಮಾಡ್ಕೊಂಡ್ವಿ ನಾವು. ಯಾಕೆ ಅಂದರೆ ಈಗ ನಾವು ನಾಲ್ಕು ಜನ ಏನು ಅಕ್ಕ ತಂಗಿರು ಏನಿದ್ದೀವಲ್ವ, ನಾವು ಯಾವ ಫಂಕ್ಷನಲ್ಲೂ ಈ ಥರ ಬಿಟ್ಟು ಬಿಟ್ಟು ನಾವು ಮಾಡೋದೇ ಇಲ್ಲ. ಇದೇ ಫಸ್ಟ್ ಟೈಮ್ ಅನ್ಕೋತೀನಿ. ಅಂದರೆ ನಮ್ಮ ಮನೆ ಫಂಕ್ಷನಲ್ಲಿ ಇದೇ ಫಸ್ಟ್ ಟೈಮ್ ಅವಳನ್ನ ಈ ಥರ ಬಿಟ್ಟು ಮಾಡ್ತಾ ಇರೋದು. ಯಾಕಂದರೆ ನಾವು ಆಲ್ಮೋಸ್ಟ್ ನಾಲ್ಕು ಜನ ಎಲ್ಲರೂ ಯಾವಾಗಲೂ ಜೊತೆಗೆ ಇರ್ತೀವಿ. ಸೊ ಹಂಗಾಗಿ ನಾವು ಯಾವ ಫೋಟೋಕ್ಕೆ ವೀಡಿಯೋಕ್ಕೆ ಮಿಸ್ ಆಗೋದೇ ಇಲ್ಲ. ಈ ಸಲ ಮತ್ತು ಅನಿವಾರ್ಯ ಅವಳು ಮಿಸ್ ಮಾಡಬೇಕು ಅಂತಲ್ಲ, ಅಲ್ಲಿಗೆ ಹೋಗಿದ್ಲಲ್ವ, ಊರಿಗೆ ಹೋಗಿದ್ಲು. ಸೊ ಹಂಗಾಗಿ ಅದ್ರಲ್ಲಿ ಬೇರೆ ನಮ್ಮ ಶರಣ್ ಅಂತೂ ತುಂಬ ಮಿಸ್ ಮಾಡ್ಕೊಂಡಿದ್ವಿ. ನನ್ನ ತಮ್ಮನೇನು ಚಿಕ್ಕಮ್ಮನ ಮಗನ ಮದುವೆ ಆಗ್ತದನಲ್ವ ಈಗ, ಆ ಶರಣ್ ಅಂತೂ ಸಖತ್ ಮಿಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಎಂಜಾಯ್ಮೆಂಟಲ್ಲಿ ಅವನು ಇದ್ರೇ ಇನ್ನೂ ಸಖತ್ ಎಂಜಾಯ್ ಆಗಿರೋದು. ಬಟ್ ಏನು ಮಾಡ್ತೀರಾ, ಆ್ಯಕ್ಚುಲಿ ಮದುವೆ ಅವನದೇ ಇರೋದ್ರಿಂದ ಅವನಲ್ಲಿ ಇರಲೇಬೇಕು. ಏನೇನೋ ಆಗೈತೆ ಅವತ್ತಂತೂ ಸಖತ್ ವೀಡಿಯೋಸು ಮತ್ತು ಫೋಟೋಸು ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ವಿ.
ಅಗ್ಯ ಗೊತ್ತ ಸೇರ್ವ.
ಎಲ್ಲರೂ ರೀಲ್ಸ್ ಮಾಡಿದ್ದೀವಿ ನಾವು. ಆದರೆ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ಬೋದು, ನನ್ನ ಐಡೀಲಿ ಮದುವೆ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದೀನಿ. ಅಲ್ಲಿಗೆ ಅವರೆಲ್ಲ ಬರೋ ಅಷ್ಟೊತ್ತಿಗೆ ನಾವು ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡಿದ್ವಲ್ವ. ಸೊ ಹಂಗಾಗಿ ಏನು ಅವ್ರು ಬಂದಿರೋದೇ 8, 8:30 ಆಗ್ಬಿಟ್ಟಿತ್ತು ಬರೋ ಅಷ್ಟೊತ್ತಿಗೆ. ನಮ್ಮ ಬ್ರದರ್ ನೋಡಿ, ನಮ್ಮ ಹರಿ ಬ್ರೋ ನೋಡಿ. ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಶೋಭಾ ವೈಟ್ ಡ್ರೆಸ್ಸು, ವೈಟ್ ಚೆನ್ನಾಗಿತ್ತು ಅವ್ರದ್ದು ವೈಟ್ ಡ್ರೆಸ್ಸು. ಆಲ್ಮೋಸ್ಟ್ ನಾವೆಲ್ಲ ಗರ್ಲ್ಸು ಬಾಯ್ಸ್ ಎಲ್ಲ ಹಳದಿ ಕಲರ್ದು ತಗೊಂಡಿದ್ವಿ. ಬಾಯ್ಸ್ಗೆಲ್ಲ ಜೆಂಟ್ಸ್ಗೆಲ್ಲ ಇವ್ರಿಗೆ ಹಳದಿ ಕಲರ್ ಕುರ್ತಾ ತೊಗೊಂಡು ಬಂದೆ. ಆ ಕುರ್ತಾಗೋಸ್ಕರ ತುಂಬ ಅಂದರೆ ತುಂಬ ರಿಸ್ಕ್ ಮಾಡ್ಕೊಂಬಿಟ್ಟಿದ್ದೀವಿ. ಆ್ಯಕ್ಚುಲಿ ನಾನಿಲ್ಲಿ ಮಿಯಾ ಫ್ಯಾಷನಲ್ಲಿ ತೊಗೊಂಡು ಬಂದೆ ಫಸ್ಟು. ಒಂದು 5 ಪೀಸು 6 ಪೀಸ್ ಮಾತ್ರ ಇದ್ದಿದ್ದು. ನಮ್ಮಲ್ಲಿ ಇದ್ದಿದ್ದು ನಿಮ್ಗೆ ಗೊತ್ತಲ್ಲ ನಿಮಗೆ ಎಷ್ಟು ಜನ ಇದ್ದೀವಿ ನಾವು ಅಂತೇಳಿ. ಒಂದು ಹತ್ತತ್ರ ಒಂದು 20 ಮೆಂಬರ್ಸೇ ಇದ್ದಾರೆ ನಮ್ಮ ಮನೇಲಿ. ನೋಡ್ಬೋದು ಎಲ್ಲ ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿದ್ದಾರೆ ಅಂತೇಳಿ. ಅವ್ರಿಗೆಲ್ಲ ಸಿಗಲಿಲ್ಲ, ಸ್ವಲ್ಪ ಸೈಜೆಲ್ಲ ಆಗಲಿಲ್ಲ. ಅದಕ್ಕೆ ಇವ್ರು ಏನು ಮಾಡಿದರು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ಅನಿಸುತ್ತೆ ನಿಮಗೆ, ಚಪ್ಪರಶಾಸ್ತ್ರದ ವಿಡಿಯೋದಲ್ಲಿ ಅವರು ಹೋಗಿದ್ರು ನೋಡಿ, ಕಾರ್ ತೊಗೊಂಡು ಹೊಸಪೇಟೆಗೆ ಹೋಗಿದ್ರಲ್ವ, ಸೊ ಅವರು ಅದಕ್ಕಾಗೆ ಹೋಗಿದ್ರು, ಕುರ್ತೀಸ್ ತೊಗೊಂಡು ಬರೋಕ್ಕಾಗೆ ಹೋಗಿದ್ರು. ರಾತ್ರಿ 11 ಗಂಟೆಗೆಲ್ಲ ಫೋನ್ ಮಾಡಿ ನಮ್ಮ ಜಯ ಸಿಸ್ ಮತ್ತು ಶಾಂತ ಸಿಸ್ ಅವರಿಗೆ, ಶಾಪ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹಿಂಗಿದೆಯಾ, ನಾವು ನಾಳೆ ಬರ್ತಾಯಿದ್ವಿ, ನಮಗೆ ನಾಳೆ ಎಷ್ಟೊತ್ತಿದ್ರು ಬೇಕು ಮಧ್ಯಾಹ್ನ ಅಷ್ಟೊತ್ತಿಗೆ ಅಂತ ಹೇಳಿಬಿಟ್ಟು ಅವ್ರಿಗೆಲ್ಲ ಫೋನ್ ಮಾಡಿ ಏನೇನೋ ಮಾಡಿಬಿಟ್ಟಿದ್ದೀವಿ. ಸಖತ್ ಸಖತ್ತಾಗಿ ಮಾಡಿದ್ದೀವಿ ನೋಡಿ.
ಇನ್ನೊಂದು ಟೆಕ್ ತಗೊಂಡ್ರಿ ಹಿಂಗಿದೆ ಈ ಕಡೆ.
ನೋಡು.
ಅಲ್ಲ, ಏನ್ ಮಾಡ್ತಾರೆ ಅಂತ ಕೇಳ್ಬೇಡ.
ಸರಿ,
ವಾರಕ್ಕೊಮ್ಮೆ ಮಾಡ್ತೀನಿ ಮಾಮ.
ಹೌದಾ? ವಾರಕ್ಕಲ್ಲ, ಇವತ್ತು ದಿನ ಮಾಡ್ತಾ ದಿನ ಯಾವಾಗ್ಲೂ ಅಷ್ಟೇ. Okay okay.
Sankashti ಬಂದ್ಬಿಟ್ಟಿದೆ, ನಾವು ಏನ್ ಮಾಡ್ಬೇಕು ಅಂತ
ಆದ್ರೂ ಮದುವೆ ಆದ್ರೂ ಪರವಾಗಿಲ್ಲ, ಸಂಕಷ್ಟಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ.
ಓಕೆ, ಗಣೇಶ ಒಳ್ಳೇದ್ ಮಾಡ್ಲಿ, ವಿಘ್ನೇಶ್ವರ.
ನಿರ್ಧಾರ ಮಾಡಿದೀನಿ, ದೃಢ ಮನಸ್ಸಿನಿಂದ ನಿರ್ಧಾರ ಮಾಡಿದ್ದೀನಿ.
ಯಾವ ವರ್ಷ
ಓಕೆ ಓಕೆ.
ಅಲ್ಲ, ಬಸ್ ಚೆಕ್ ಅದಾವ.
ರಾತ್ರಿ ತಗೊಳ್ತೀವಿ.
ವಿಘ್ನೇಶ್ವರ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಸಂಕಷ್ಟಿ.
ಮಾತ್ರ ತಗೊಳ್ತೀವಿ, ಅದು ಚಂದಪ್ಪ ನೋಡಿದ ಮೇಲೆ.
ಆಯ್ತು ಆಯ್ತು, ಒಳ್ಳೇದು. ಹಾ, ಏನ ಎಲ್ರು ಹಳದಿ ಹಳದಿ ಕಲರ್ ಡ್ರೆಸ್ ಹಾಕೊಂಡಿದ್ರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ದೊಡ್ಡ ವಿಷಯ.
ಮಾಡಲ್ಲ.
ನಾವೇನು ಅಂತ ಎಕ್ಸ್ಪ್ಲೇನ್ ಮಾಡಿದ್ರೆ ಆಗಲ್ಲ.
ಹೇಳಮ್ಮ, ಸ್ಪೀಚ್ ಹೇಳು ನೀನು.
ಹಳದಿ ಫಂಕ್ಷನ್ ಇನ್ನೇನಾರ ಎರಡು ಮಾತು ನುಡಿ ಮಾತು.
ಹೇಳು.
ಫೋಟೋಗ್ರಾಫರ್ ಶೇಖರ್ ಜೊತೆಗೆ ನಡಿಕೆರೆ 19.
ಲೈಟಿಂಗ್ ನೈಟಿಂಗ್.
19.
ನೋಡಿದ್ರಲ್ಲ ನಮ್ಮ ಬಾಯ್ಸ್ ಎಲ್ಲರೂ ಎಲ್ಲ ಎಲ್ಲೋ ಕಲರ್ ಕುರ್ತೀಸ್ ಹಾಕೊಂಡು ಹೆಂಗೆ ಜಿಗಿ ಜಿಗಿ ಮಿಗಿ ಮಿಗಿ ಅಂತ ಇದ್ದಾರೆ. ನಾವೆಲ್ಲ ಎಲ್ಲೋ ಕಲರ್ ಡ್ರೆಸ್ ತಗೊಂಡಿದ್ವಿ. ಹಾಗೆ ನನ್ನ ಮೆಹಂದಿ ಕೂಡ ಚೆನ್ನಾಗೇ ಬಂದಿದೆ ನೋಡಿ. ನಮ್ಮ ಸಿಸ್ಟರ್ ಹಾಕಿದ್ದು, ಚೈತ್ರ ಸಿಸ್ಟರು, ಸಖತ್ತಾಗೇ ಇತ್ತು. ಇಲ್ಲಿ ನಮ್ಮ ಭಾವ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ. ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ನಾವಾದರೆ. ಏನು ಸ್ವಲ್ಪ ಲೇಟ್ ಆಯಿತು ಅನ್ನೋದಷ್ಟೇ. ಒಳ್ಳೆ ಎಂಜಾಯ್ ಮಾಡಿದ್ವಿ, ಸಾಂಗ್ಸು ಡ್ಯಾನ್ಸ್ ಅಂತೇಳಿ. ನಾನು ಸಾಂಗೆಲ್ಲ ನಿಮಗೆ ಹಾಕ್ತಿದ್ದೆ, ಬಟ್ ಏನು ಅಂದರೆ ಕಾಪಿ ರೈಟ್ ಬರುತ್ತೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತೀನಿ ಫ್ರೆಂಡ್ಸ್. ನಿಜ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವಿ ನಾವು. ನೆಕ್ಸ್ಟು welcome dance ಎಲ್ಲ ಇದೆ. ನೆಕ್ಸ್ಟು ಯಾವತ್ತು ಬೀಗರು ಬರೋ ದಿನ ಎಲ್ಲ welcome dance ಇದೆ. ಸಖತ್ತಾಗಿ ಮಾಡಿದ್ವಿ ಫ್ರೆಂಡ್ಸ್ ನಾವಾದರೆ. ಏನು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ, ಆದರೂ ತುಂಬಾ ಚೆನ್ನಾಗಿ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಸಖತ್ತಾಗಿತ್ತು ಎಲ್ಲ. ಪ್ಲ್ಯಾನ್ ಏನಿಲ್ಲ, ಪ್ಲ್ಯಾನ್ ಇದ್ದರೆ ಯಾವ ವರ್ಕೌಟ್ ಆಗಲ್ಲ ನೋಡಿ. ಪ್ರೀ ಪ್ಲ್ಯಾನ್ ಎಲ್ಲ ಮಾಡಿದ್ರೆ ನಿಜ ವರ್ಕೌಟ್ ಆಗಲ್ಲ. ಸೊ ಹಂಗಾಗಿ ನಮ್ದೇನು ಪ್ಲ್ಯಾನ್ ಇಲ್ಲದೆ ಮಾಡಿರೋದು. ಅಲ್ಲಿಗೆ ಅಷ್ಟು ಇಷ್ಟು ಚೆನ್ನಾಗೇ ಬಂದಿದೆ. ಇದು ನಮ್ಮ ತಮ್ಮನ, ನಮ್ಮ ಬ್ರದರ್ ಮಗಳು ಪಂಡು ಅಂತೇಳಿ. ಸಖತ್ ಎಲ್ಲ ಮಕ್ಕಳು, ಚಿಕ್ಕ ಮಕ್ಕಳಿಗೆಲ್ಲ ಎಲ್ಲೋ ಕಲರ್ ಡ್ರೆಸ್ ತಗೊಂಡಿದ್ದೀವಿ.
ತುಂಬ ಚೆನ್ನಾಗೇ ಆಯಿತು. ಬಟ್ ಒಂದೇ ಒಂದು ಯಾಕೋ ನನಗೆ ಅರಶಿನ ಹಚ್ಬೇಕಾದ್ರೆ ನಮ್ಮ ಶೋಭಾ ನೋಡ್ಬಿಟ್ಟು ನಂಗೆ ನಿಜ ಅಳುನೇ ಬಂದ್ಬಿಡ್ತು ಫ್ರೆಂಡ್ಸ್. ನಂಗಾದರೆ ಯಾಕೋ ಗೊತ್ತಿಲ್ಲ, ಅವಳು ಹಂಗೆ ಬೇಜಾರು ಮಾಡ್ಕೊಂಡು ಅಳಕತ್ಬಿಟ್ಲು. ನಮಗೂ ಒಂಥರ ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ಮದುವೆಯಲ್ಲಿ ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು ಫ್ರೆಂಡ್ಸ್ ಅವಳು. ಅಂಥದ್ರಲ್ಲಿ ಈಗ ಮದುವೆ ವಯಸ್ಸಿಗೆ ಬಂದು ಮದುವೆ ಆಗ್ತಾಯಿದ್ದಾಳೆ ಅಂದರೆ ನಮಗೆ ನಿಜ ಎಷ್ಟು ಖುಷಿ ಆಗ್ತಾಯಿದೆ. ಆದರೆ ಅಷ್ಟೇ ಬೇಜಾರಾಗಿದ್ದು. ಬೇಜಾರಂದರೆ ಅವಳು ದೊಡ್ಡೋಳಾಗಿ ಮದುವೆ ಆಗಿ ಹೋಗ್ತಾ ಇದ್ದಾಳಲ್ಲ ಅಂತ ಅಷ್ಟೇ. ಇನ್ನೊಂದು ಖುಷಿ ಏನಂದರೆ ಅವಳು ಎಲ್ಲಿಗೂ ಹೋಗ್ತಾ ಇಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲೇ ಇರ್ತಾಳೆ, ನಮ್ಮ ತಮ್ಮನ ಜೊತೆನೇ ಇರ್ತಾಳೆ. ಇನ್ನೂ ಬೇರೆ ಊರಿಗೆ ಕೊಟ್ಟು ಹೋಗೋದಾಗಿದ್ದರೆ ಇನ್ನೂ ಏನೋ ಬೇಜಾರಾಗ್ತೈತೇನೋ, ಬಟ್ ಇಲ್ಲೇ ಇದ್ದಾಳೆ ಅಲ್ವಾ, ಅದೊಂದು ಸಖತ್ ಖುಷಿ ನಮಗೆ. ನಿಜವಾಗ್ಲೂ ಹೇಳಬೇಕಂದ್ರೆ ಚಿಕ್ಕವಳು ಫ್ರೆಂಡ್ಸ್, ಇನ್ನೂ ಅವಳು 1ನೇ ಕ್ಲಾಸ್ ಓದ್ತಾ ಇದ್ಲು ನಮ್ಮ ಮದುವೆಲಿ. ಅವಳು ಸಣ್ಣವಳು, ಲಾಚ ಬರುತ್ತಲ್ಲ ಲೆಹೆಂಗಾ ಚಿಕ್ಕ ಡ್ರೆಸ್ಸು, ಆ ಥರ ಡ್ರೆಸ್ ಹಾಕ್ಕೊಂಡೆಲ್ಲ ನಮ್ಮ ಮದುವೆಲಿ ಅಡ್ಡಾಡಿರ್ತಾಳೆ. ಬಾಬ್ ಕಟ್ ಮಾಡಿಸ್ಕೊಂಡು ನಿಜ ಹಂಗೆಲ್ಲ ಇದ್ದವಳು ಈಗ ಮದುವೆ ವಯಸ್ಸಿಗೆ ಬಂದು ಮದುವೆ ಆಗ್ತಿದ್ದಾಳೆ ಅಂದರೆ ನಿಜವಾಗ್ಲೂ ನಮಗೆ ಖುಷಿ ಆಗ್ತಾಯಿದೆ. ಏನು ಬೇರೆಯವ್ರ ಮನೆಗೆ ಬೇರೆಯವ್ರಿಗೆ ಹೋಗ್ತಾ ಇಲ್ಲ ಅನ್ನೋದಷ್ಟೇ ನಮಗೆ ಅದು ಇನ್ನೂ ಖುಷಿ ನಮಗೆ. ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾಯಿಲ್ಲ ಬಿಡಿ, ಅಷ್ಟು ಖುಷಿ ಆಗುತ್ತೆ. ಆದರೆ ನಿಜವಾಗ್ಲೂ ಈ ಟೈಮಲ್ಲಿ ನನಗೆ ಅವಳಿಗೆ ಅರ್ಶಿನ ಹಚ್ಬೇಕಾದ್ರೆ ಸಖತ್ ಬೇಜಾರಾಯಿತು. ಅವಳು ಹಾಗೆ ಬೇಜಾರು ಮಾಡ್ಕೊಂಡ್ಲು. ನಮ್ಮ ಹುಡುಗಿ ನಮ್ಮ ಮನೆಯಲ್ಲೇ ಇದ್ದಾಳಲ್ಲ, ಅದು ಮಾತ್ರ ಸಖತ್ ಖುಷಿ ಅಂದರೆ ಖುಷಿ ಅಷ್ಟೇ. ಹಾಗೆ ನಾವು ಅರ್ಶಿನ ಎಲ್ಲ ಹಚ್ಬಿಟ್ಟು ನಮ್ಮ ಬ್ರದರ್ ಇನ್ ಲಾ ಅವರು, ನಮ್ಮ ತಂಗಿಯವರು ಎಲ್ಲರೂ ಹಚ್ಬಿಟ್ಟು ನೆಕ್ಸ್ಟು ಏನು ಆದರೆ ಆಗಲೇ ಭಾಳ ಟೈಮೇ ಆಗಿಬಿಟ್ಟಿತ್ತು. 9:30 10 ಗಂಟೆ ಹಾಗೇ ಬಿಡ್ತು ನೋಡಿ. ನಾವೆಲ್ಲ ಇವನ್ನೆಲ್ಲ ನಾವು ಫೋಟೋಸ್ ಅಂತೇಳಿ ಮತ್ತು ವೀಡಿಯೋಸ್ ಅಂತೇಳಿ ಇನ್ನೂ ಮಾಡ್ತಾ ಮಾಡ್ತಾ ಡ್ಯಾನ್ಸ್ ಅಂತೇಳಿ ಇನ್ನೂ ಟೈಮ್ ತುಂಬಾ ಟೈಮ್ ಮಾಡಿದ್ವಿ. ಯಾಕಂದರೆ ಇವ್ರು ಬಂದಿರೋದೇ ಲೇಟಾಗಿ ಬಂದರು ಅಲ್ವಾ, ಹಂಗಾಗಿ ಎಲ್ಲ ಲೇಟ್ ಲೇಟ್ ಆಗೋಯ್ತು ನೋಡಿ. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ಸಖತ್ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್, ನಮಗೂ ಅದೇ ಥರ ಎಂಜಾಯ್ ಮಾಡೋಕ್ಕೆ ಬಿಟ್ಟರು. ಇದು ಯಾವ ಸಾಂಗ್ ಅಂತ ನಿಮ್ಗೆ ಏನಾದರೂ ಗೆಸ್ ಮಾಡೋದಿದ್ರೆ ಮಾಡಿ, ಇಲ್ಲಿ ಆಗಲ್ಲ ಅನಿಸುತ್ತೆ, ಬಟ್ ಇನ್ನೊಂದು ಹತ್ರ ಹಾಕಿದ್ದೀನಿ, ಅಲ್ಲಿ ನೀವು ಗೆಸ್ ಮಾಡಿ ಕಮೆಂಟ್ ಹಾಕಿ. ಏನು ಹೇಳೋದು, ನಮ್ಮ ಬಾಯ್ಸ್ ಸಖತ್ ಎಂಜಾಯ್ ಮಾಡಿದ್ರು, ನಮಗೂ ಅದೇ ಥರ ಎಂಜಾಯ್ ಮಾಡೋಕ್ಕೆ ಬಿಟ್ಟರು. ಯಾವುದಕ್ಕೂ ಏನಂತಾರೆ, ನೀವು ಹಂಗೆ ಮಾಡಬೇಡಿ, ಹಂಗಿರಬೇಡಿ, ಹಿಂಗಿರಬೇಡಿ, ಏನು ಅನ್ಕೋತಾರೆ ಅಂತ ಸ್ವಲ್ಪನೂ ಸ್ವಲ್ಪ 0%, 0%, 0.0% ಕೂಡ ಹೇಳಿಲ್ಲ ನಮ್ಗೆ ಅವರು. ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ಎಂಜಾಯ್ ಮಾಡಿ ಚೆನ್ನಾಗಿರಿ ಅಂತೇಳಿ. ನಮ್ಮ ಬಬ್ಲುಗೂ ಟೀ ಶರ್ಟ್ ತೊಗೊಂಡು ಬಂದಿದ್ವಿ. ಅಯ್ಯೋ, ಈ ಬಬ್ಲು ಟೀ ಶರ್ಟು ಮತ್ತು ನಮ್ಮ ಚಿನ್ನು ಡ್ರೆಸ್ಸು ಯಾವಾಗ ತಂದಿದ್ದೀವಿ ಗೊತ್ತಾ? ಚಪ್ರಶಾಸ್ತ್ರ ಆದ ನೈಟು ಬಜಾರ್ಗೆ ಹೋಗಿದ್ದೀವಿ, ಮಿಯಾ ಫ್ಯಾಷನ್ಗೆ ಹೋಗಿ ಇವರೆಲ್ಲ ಇದೇ ಕುರ್ತೀಸ್ ನೋಡೋಕೆ ಹೋಗಿದ್ವಿ ಅಂತ ಏನು ಹೇಳಿದ್ನಲ್ಲ, ಅಲ್ಲಿ ಅವತ್ತು 2 ಕುರ್ತೀಸ್ ತೊಗೊಂಡು ಮತ್ತೆ ಅಲ್ಲಿ ನಮ್ಮ ಚಿನ್ನುಗೆ ಮತ್ತು ನಮ್ಮ ಬಬ್ಲುಗೆ ಅಲ್ಲೇ 10 ಗಂಟೆವರೆಗೂ ಹುಡುಕಿದ್ದು ಟಾಪ್ ಎಲ್ಲ ತೊಗೊಂಡು, ನಮ್ಮ ಚಿನ್ನು ಹಾಕಿರೋ ಟಾಪ್ ಇದೆ ನೋಡಿ. ಬಟ್ ಅವಳು ಆನ್ಲೈನಲ್ಲಿ ತರಿಸ್ಕೊಳ್ಳಿಲ್ಲ, ಯಾಕೆ ಅಂದರೆ ಹೆಂಗೆ ಬರುತ್ತೆ ಏನೋ ಅಂತ ಅವಳು ಸ್ವಲ್ಪ ಹಿಂಜರಿದ್ಬಿಟ್ಲು. ಸೊ ಹಂಗಾಗಿ ಈಗ ನಾವೆಲ್ಲ ಹಾಕ್ಕೊಂಡಿದ್ದೀವಿ, ಅವಳಿಗಿಲ್ಲ ಅಂದರೆ ಮತ್ತೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾವು ಅವಳಿಗೂ ತೊಗೊಂಡು ಬಂದೆ ಹೋಗಿ. ಚೆನ್ನಾಗಿತ್ತಂದರೆ ಒಂದು ಸ್ವಲ್ಪ ಕಲರು ಎಲ್ಲ ಕಲರೇ, ಬಟ್ ಅವಳದು ಡಿಸೈನ್ ಬೇರೆ ಇದೆ, ನಮ್ಮದು ಒಂದು ಸ್ವಲ್ಪ ಡಿಸೈನ್ ಬೇರೆ ಇದೆ. ಆಲ್ಮೋಸ್ಟ್ ಎಲ್ಲನೇ ಬಂತು. ನಮ್ಮ ಬಬ್ಲುಗೂ ಟೀ ಶರ್ಟ್ ಎಲ್ಲ ಹಾಕಿದ್ವಿ, ಅವನಿಗೂ ಚೆನ್ನಾಗೇ ಬಂತು. ನೆಕ್ಸ್ಟ್ ನಮ್ಮ ಜಯ, ನಮ್ಮ ಶಂಕರಣ್ಣ ಅವ್ರು ಮಾಡ್ತಾಯಿದ್ದಾರೆ. ನಮ್ಮ ಜಯ ಕೂಡ ಈಗ 6 months pregnant. Last ವಿಡಿಯೋದಲ್ಲೇನೋ ಹೇಳ್ದಂಗಿದ್ದೀನಿ, ಹಾಂ ಅವಳು ಪ್ರೆಗ್ನೆಂಟ್ ಇದ್ದಾಳೆ. ನಮ್ಮ ಪಂಡು ನೋಡಿ, ನಮ್ಮ ಬ್ರದರ್ ಮಗಳು, ಅವಳನ್ನು ನಾನು ಹಚ್ತೀನಿ ಅತ್ತೆ, ನಾನು ಹಚ್ತೀನಿ ಅಂತೇಳಿ ಅವಳು ಪಾಪ ಬಂದಳು. ಏನೋ ಒಂಥರ ಖುಷಿ ಫ್ರೆಂಡ್ಸ್, ನಮ್ಮ ಖುಷಿ ಅಂತೂ ಯಾವ ವೀಡಿಯೋದಲ್ಲೂ ಬರಲ್ಲ, ಯಾವ ಇದರಲ್ಲೂ ಬರಲ್ಲ. ಯಪ್ಪ, ತುಂಬ ಅಂದರೆ ತುಂಬ ಹಿಂಸೆ ಮಾಡ್ತಾಳೆ ನೋಡಿ. ಇಲ್ಲೆಲ್ಲ ಹೆಂಗೆ ಆಡ್ತಾ ಇದ್ದಾಳೆ, ಹರಿ ಹಚ್ಚಿದ್ರೆ ಅಳ್ತಾ ಇದ್ದಾಳೆ. ಯೆಲ್ಲೋ ಕಲರ್ ಡ್ರೆಸ್ಸು ಅವಳದು ಕೂಡ. ಇಲ್ಲಿ ಆದರೆ ಅವರೊಬ್ರಿಗೊಬ್ರು ಸ್ಕೆಚ್ ಹಾಕ್ತಾಯಿದ್ದಾರೆ, ಅವ್ರಿಗೆ ಹಚ್ಬೇಕು ಇವ್ರಿಗೆ ಹಚ್ಬೇಕು ಅಂತೇಳಿ. ರೀಲ್ಸ್ ವಿಡಿಯೋ ಮಾಡಿದ್ವಿ, ಅದೆಲ್ಲ ವಿಡಿಯೋ ಮಿಸ್ ಆಗಿಬಿಟ್ಟಿದೆ ನನಗೆ. ಇಲ್ಲಾಂದರೆ ಅದು ಚೆನ್ನಾಗಿತ್ತು ವಿಡಿಯೋ. ಅದು ಪತ್ರಿಕೆಯ ಬೆನ್ನ ಹಿಂದೆ ಮಂಟಪದ ದಾರಿ ಇದೆ ಅಂತೇಳಿ ಇತ್ತಲ್ವ, ಅದು ಚೆನ್ನಾಗಿ ಮಾಡಿದ್ವಿ ನಾವು, ಅದು ಸಖತ್ತಾಗಿ ಬಂದಿದೆ ವಿಡಿಯೋ. ಇಲ್ಲಿ ನಮ್ಮ ಅಂಕಲ್, ನಮ್ಮ ಹರಿ ಬ್ರೋ ನೋಡಿ, ಅವನಂತೂ ಸಖತ್ ಗೋಳಾಡಿಸ್ಬಿಟ್ಟ. ಯಾರ ಹತ್ರನೂ ಹಚ್ಚಿಸ್ಕೊಂಡಿರ್ಲಿಲ್ಲ ಮೊದಲು, ಆಮೇಲೆ ನಾನು ಹಚ್ಚಿದ್ಮೇಲೆ ಹಚ್ಕೋತೀನಿ ಅಂತ ಹೇಳ್ಬಿಟ್ಟು ಅಯ್ಯೋ ಎಷ್ಟೊತ್ತು ಗೋಳಾಡ್ಬಿಟ್ಟ ಅಂತ ಮಾಡಿರ. ಏನೋ ಒಂಥರ ಖುಷಿ ಖುಷಿಯಿಂದ ಮಾಡಿದ್ವಿ ಹರ್ಷಶಾಸ್ತ್ರ ಅಂತೂ. ಇಲ್ಲಿ ನೋಡಿ, ತಾನು ಹಚ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಬಾವಾಗೆ ಸಖತ್ ಸಖತ್ ಮುಖಕ್ಕೆಲ್ಲ ಮೆತ್ಬಿಟ್ಟಿದ್ದಾನೆ ಹಂಗೆ. ಹಾಗೆ ನೆಕ್ಸ್ಟ್ ನಮ್ಮ ಸರದಿ, ನಾವು ಡ್ಯಾನ್ಸು ಅದು ಇದು ಅಂತ ಎಂಜಾಯ್ ಮಾಡಿದ್ವಿ. ಬಟ್ ಇನ್ನೊಂದು ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೂ ಇನ್ನೂ ಎಂಜಾಯ್ ಮಾಡಿರೋರು ನಾವು. ನೋಡಿ ಇಲ್ಲಿ ನಮ್ಮ ಜಯ ಪ್ರೆಗ್ನೆಂಟ್ ಇದೆ. ನಮ್ಮ ಶಂಕರಣ್ಣ ಅಂತೂ ಓ ನಿಧಾನ ನಿಧಾನ ಅಂತಲೇ ಇರ್ತಾರೆ. ನಮ್ಮ ಜಯ ಹಂಗೆ ಡ್ಯಾನ್ಸ್ ಮಾಡ್ತಾನೆ ಇರ್ತಾಳೆ. ಯಾರಿಗೆ ಇಷ್ಟ ಇರಲ್ಲ ಹೇಳಿ ಫ್ರೆಂಡ್ಸ್ ನೀವು? ಹಿಂಗೆಲ್ಲ ಡ್ಯಾನ್ಸು ಎಂಜಾಯ್ ಮಾಡಬೇಕಂತ ಹೊರಗಡೆ ಶಾಮಿಯಾನ ಹಾಕಕ್ಕೆ ಬಂದಿದ್ದರೆ ನಮ್ಮ ಶಂಕರಣ್ಣ ನೋಡಿದ್ರೆ ಹೊರಗಡೆ ಹೋಗಿ ಮಾಡೋಣ ಬನ್ನಿ, ಅಲ್ಲಿ ಪ್ಲೇಸ್ ಚೆನ್ನಾಗಿದೆ, ತುಂಬ ಅಗಲ ಇದೆ, ಮಾಡ್ಬೋದು ಅಲ್ಲಿ ಅಂತೇಳಿ. ಬಟ್ ಅಲ್ಲೆಲ್ಲ ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ.
ನಾವಂತೂ ಸಖತ್ ಡ್ಯಾನ್ಸ್ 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 ಅಂತಲೇ ಇದ್ವಿ ನೋಡಿ. ಗೆಸ್ ಮಾಡಿ ನೀವು ಇದು ಯಾವ ಸಾಂಗ್ ಇರ್ಬೋದು ಅಂತೇಳಿ. ವಿಷ್ಣುವರ್ಧನ್ ಅವ್ರ ಸಾಂಗು. ಅದರಲ್ಲಿ ಸೌಂದರ್ಯ ಪ್ರೇಮ್, ಸಾರಿ ರಮೇಶ್ ಪ್ರೇಮ್ ಅವರೆಲ್ಲ ಇದ್ದಾರೆ. ನೀವು ಗೆಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಅಂದ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಎಂಜಾಯ್ ಎಂಜಾಯ್ ಥರನೇ ಇತ್ತು ನಮಗಂತೂ. ಸಖತ್ ಖುಷಿ ಖುಷಿಯಿಂದನೇ ಮಾಡಿದ್ವಿ ಎಲ್ಲನೂ. ನೆಕ್ಸ್ಟು ಇದು ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ 10 ಗಂಟೆ 10:30 ಆಗ್ಬಿಡ್ತು. ಆಮೇಲೆ ಇನ್ನೂ ಒಂದು ಅದು ಇಲ್ಲೇ ನಮ್ಮ ಮನೆ ಹತ್ರನೇ ಮಾಡಿದ್ದು. ನಮ್ಮ ಮನೆ ಪ್ಲೇಸ್ ಏನಿದೆಯಲ್ಲ ಹೊರಗಡೆ ಅಲ್ಲಿ ಮಾಡಿದ್ದು. ಚಿನ್ನವ್ರ ಮನೇಲಿ ಮಾಡಲಿಲ್ಲ ಅಲ್ಲಿ, ಯಾಕಂದರೆ ಜಾಗ ಇಡ್ಸಲ್ಲ. ನಾವು ನೋಡಿದ್ರಲ್ಲ ಎಷ್ಟು ಜನ ಇದ್ದೀವಿ ನಾವು, ಜಾಗ ಎಲ್ಲ ಇಡ್ಸಲ್ಲ ಅಂದ್ಬಿಟ್ಟು ಇಲ್ಲಿ ಹೊರಗಡೆನೇ ಮಾಡಿದ್ವಿ. ಸಖತ್. ಆದರೆ ಇನ್ನು ಸ್ವಲ್ಪ ಇನ್ನೂ ಇನ್ನೂ ದೊಡ್ಡ ಜಾಗ ಬೇಕು ಅನಿಸುತ್ತೆ ನಮಗಾದರೆ ಈ ಥರ ಫಂಕ್ಷನ್ಗಳಿಗೆ ಅದು ಇದು ಅಂತೇಳಿ. ಆದರೆ ಈಗ ಮದುವೆ ಫಂಕ್ಷನ್ಸ್ ಅಂತ ಬಂದರೆ ಎಷ್ಟು ದೊಡ್ಡ ಜಾಗ ಇದ್ರೂ ಕಡಿಮೆನೇ ಬಿಡಿ ಅದು ಮಾತ್ರ. ನೋಡಿ ಇಷ್ಟೆಲ್ಲ ಎಂಜಾಯ್ ಮಾಡಿದ್ವಿ ನಾವು. ನೆಕ್ಸ್ಟ್ ಅವಳಿಗೆಲ್ಲ ಸ್ನಾನ ಮಾಡಿಸಿ ಮತ್ತು ಒಳಗಡೆ ಫೋಟೋಸು ಅದು ಇದು ಅಂತ ತೆಗ್ದಿದ್ದಾರೆ, ಆರತಿ ಮಾಡಿ ಎಲ್ಲ. ನನ್ನಲ್ಲಿ ಫೋಟೋ ಇಲ್ಲ, ಯಾಕಂದರೆ ನಾನು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ. ಅರಿಶಿಣದಲ್ಲಿ ಎಣ್ಣೆ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಮತ್ತು ಯಾರಾದರೂ ಜಾರ್ತಾರೆ ಅಂತೇಳ್ಬಿಟ್ಟು ನಾನು ನಮ್ಮ ಕೊಟ್ಟು ಬಸ ಯಾರೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಸೊ ಹಂಗಾಗಿ ಅಲ್ಲಿ ವೀಡಿಯೋಸು ಫೋಟೋಸ್ ಏನೂ ತೆಗೆದಿಲ್ಲ. ನಮ್ಮದು ನೋಡಿ ಚಿಕ್ಕ ಬುಕ್ಕು ರೈಲು ಬಂಡಿ ಓಡ್ತಾ ಇದೆ. ಅದೇ ಹೇಳಿದ್ನಲ್ಲ, ಏನೋ ಒಂಥರ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಚಿಕ್ಕ ಮಕ್ಳ ಥರ. ನಮ್ಮ ನಮ್ಮ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಯಾವುದೇ ಥರ ನಮಗೆ ಬೇಡ ಅಂತ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ವಿ. ನೆಕ್ಸ್ಟು ಫೋಟೋಸ್ ಅಂತ ಸ್ವಲ್ಪ ತೆಗೆಸ್ಕೊಂಡ್ವಿ. ಅಣ್ಣನ ಬ್ರದರ್ಸ್, ಶೋಭಾ ಬ್ರದರ್ಸ್ ಅಂತಲೇ ಹೆಸರುವಾಸಿ ಆಗ್ಬಿಟ್ಟಿದೆ. ಯಾರಾದರೂ ಎಲ್ಲಾದರೂ ಏನಾದ್ರು ಮಾತಾಡಿದರೆ, ಓ ಶೋಭಾ ಬ್ರದರ್ಸ್ ಅಲ್ವಾ ನೀವು ಅಂತ ಕೇಳ್ತಾರೆ. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿದ್ರಲ್ಲ ಅರಶಿನ ಶಾಸ್ತ್ರ ವಿಡಿಯೋ ಇಷ್ಟೆಲ್ಲ ಇತ್ತು. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದು ನೋಡಿ ಚಿಕ್ಕ ಬುಕ್ಕು.
ಓಡಿ ಬಂದ್ವಿ.
ನೆಕ್ಸ್ಟು ನಾಳೆ ವಿಡಿಯೋ ನೆಕ್ಸ್ಟು ನಾಳೆ ವಿಡಿಯೋ ಬಂದುಬಿಟ್ಟು ನಿಮಗೆ welcome ಡ್ಯಾನ್ಸ್ದು, ನೈಟ್ ರಿಸೆಪ್ಷನ್ದೆಲ್ಲ ವೀಡಿಯೋ ಹಾಕ್ತೀನಿ ನಿಮಗೆ, ನೋಡಿ ಚೆನ್ನಾಗಿದೆ. ಅದನ್ನು ನಾವೆಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ <laughs> ಮಾಡಿದ್ದೀವಿ, ಸಖತ್ ಎಂಜಾಯ್ ಮಾಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ನಿಮಗೆ ಮುಂದೆ ಒಳ್ಳೆ ವಿಡಿಯೋ ಜೊತೆನೇ ಬರ್ತೀನಿ. ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡಿಬಿಡಿ ದಯವಿಟ್ಟು, ಪ್ಲೀಸ್ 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 ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.